ಬೀದರ್ನ ಶಿವಪುರ ಗ್ರಾಮದ ಮುಖ್ಯ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು ಸಾರ್ವಜನಿಕರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಶಿವಪುರ ಗ್ರಾಮಕ್ಕೆ ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ಐನೂರಕ್ಕೂ ಹೆಚ್ಚು ಗುಂಡಿಗಳಾಗಿದ್ದು ಹದಗೆಟ್ಟ ರಸ್ತೆಯಿಂದ ಶಿವಪುರ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಈಗಾಗಲೇ ಅನೇಕರು ಈ ರಸ್ತೆಯ ಗುಂಡಿಗಳಿಂದ ಬಿದ್ದು ಕೈಕಾಲಿಗೆ ಗಾಯಗಳಾಗಿವೆ. ನಿತ್ಯವೂ ಗುಂಡಿಮಯ ರಸ್ತೆ ಮೇಲೆ ಓಡಾಡಲು ಸಮಸ್ಯೆ ಉಂಟಾಗ್ತಿದೆ. ಈ ಬಗ್ಗೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕೂಡಲೇ ರಸ್ತೆ ಸರಿಪಡಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಜನರು ಆಗ್ರಹಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯ ಗಡಿ ತಾಲೂಕು ಹರಪನಹಳ್ಳಿಯ ಪೋತಲ್ಕಟ್ಟೆ ಚಿಕ್ಕ ಮೇ ಮೇಗಳಗೆರೆ ಗ್ರಾಮದ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಸುಮಾರು ಎಂಟು ಕಿಲೋಮೀಟರ್ವರೆಗೆ ಬಸ್ಸುಗಳು ಸಂಚರಿಸದೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪರದಾಡಿದ್ದಾರೆ. ಪೋತಲಗಟ್ಟೆ ಮತ್ತು ಚಿಕ್ಕಮೇಗಳಗೆರೆ, ಬೇವಿನಹಳ್ಳಿ ಗ್ರಾಮಗಳಿಂದ ನಿತ್ಯ ನೂರಾರು ಜನರು ಸಂಚರಿಸುತ್ತಿದ್ದು, ಆ ರಸ್ತೆಯಲ್ಲಿ ಬಿದ್ದಿರುವ ಆಳ ಗುಂಡಿಗಳಲ್ಲಿ ನೀರು ನಿಂತಿದೆ. ಇದೇ ಗುಂಡಿಗಳಲ್ಲಿ ಎಷ್ಟೋ ಜನ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಅಲ್ಲದೆ ಶಾಲಾ ಕಾಲೇಜುಗಳಿಗೆ ದಾವಣಗೆರೆ ನಗರವನ್ನು ಅವಲಂಬಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ರಸ್ತೆ ಸರಿಪಡಿಸಬೇಕು ಎಂದು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಒಂದ್ ನಾಲ್ಕು ಕೊಡ್ರಿ ಇಳೀರಿ, ನಾ ಸ್ವಲ್ಪ ಉಳಿರಿ, ಇಳೀರಿ, ಆ ಕಡೆ ಈ ಕಡೆ ಸ್ವಲ್ಪ ಇಳೀರಿ. ಸ್ವಲ್ಪ ಇಳೀರಿ, ಸ್ವಲ್ಪ ವಿಡಿಯೋ ಮಾಡ್ಕೊಳಕ.
ಕೈ ಅಂತದಾನ. ಈ ತರ ಗುಂಡಿದ್ರೆ ಯಾವರ ಉಳ್ದವನಪ್ಪ ಇಲ್ಲೋಡ. ಶಿವ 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 ಶಿವ.
ಕೇವಲ ಐದು ಸಾವಿರ ಸಾಲಕ್ಕೆ ಹೆದರಿ ಆಟೋ ಚಾಲಕ ಆತ್ಮಹತ್ಯೆಗೆ ಯತ್ನಿಸಿದ್ದ ಘಟನೆ ಮೈಸೂರಿನಲ್ಲಿ ನಡೆದಿದೆ. ನನ್ನ ಸಾವಿಗೆ ರವಿ ಕಾರಣ ಎಂದು ಆಟೋ ಚಾಲಕ ಸೆಲ್ಫಿ ವಿಡಿಯೋ ಮಾಡಿದ್ದಾರೆ. ಕೇವಲ ಐದು ಸಾವಿರ ಸಾಲಕ್ಕೆ ಕಿರುಕುಳ ಆರೋಪ ಕೇಳಿ ಬಂದಿದೆ. ಶಿವಕುಮಾರ್ ಟಾಟಾ ಏಸ್ ಗೂಡ್ಸ್ ಗಾಡಿಯ ಚಾಲಕ ಮಹದೇವ್ ನಗರದ ರವಿಗೆ ಶಿವಕುಮಾರ್ ಐದು ಸಾವಿರ ಸಾಲ ನೀಡಬೇಕಿತ್ತು. ಆದರೆ ಹಣ ಕೊಡಲು ಆಗದೆ ಅಂಜಿ ರವಿ ಮನೆ ಮುಂದೆ ಸೆಲ್ಫಿ ವಿಡಿಯೋ ಮಾಡಿ ತನ್ನ ಸಾವಿಗೆ ರವಿ ಕಾರಣ ಎಂದು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಳಿಕ ಅಸ್ವಸ್ಥನಾಗಿದ್ದ ಶಿವಕುಮಾರ್ಗೆ ಸರಗೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಈ ಸಂಬಂಧ ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಹಾಸನ ಜಿಲ್ಲೆಯಲ್ಲಿ ಗಾಂಜಾ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಗಾಂಜಾ ಅಮಲಿನಲ್ಲಿದ್ದ ಯುವಕ ಇನ್ನೊಬ್ಬ ಯುವಕನನ್ನ ಬರ್ಬರವಾಗಿ ಹತ್ಯೆಗೈಯುವುದಲ್ಲದೆ ಹೂವಿನಹಳ್ಳಿ ಕಾವಲು ಗ್ರಾಮದ ನಿವಾಸಿಯಾಗಿದ್ದ ಈತ ಮೆಕ್ಯಾನಿಕ್ ಕೀರ್ತಿ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಉಲ್ಲಾಸ ಕೊಲೆಗೈದಿದ್ದು, ಬಳಿಕ ಹಂತಕ ಶವ ಮುಂದೆ ಸೆಲ್ಫಿ ವಿಡಿಯೋ ಮಾಡಿ ವಿಕೃತಿಯನ್ನ ಮೆರೆದಿದ್ದಾನೆ. ಇವನನ್ನ ಹೊಡೆದು ಕೊಂದಿದ್ದೇವೆಂದು ಶವದೊಂದಿಗೆ ಸೆಲ್ಫಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದು, ಸದ್ಯ ಇದೇ ವಿಡಿಯೋವನ್ನು ಆಧರಿಸಿ ಸ್ಥಳಕ್ಕೆ ಶ್ವಾನದಳ ಎಎಸ್ಪಿ ಭೇಟಿ ಪರಿಶೀಲನೆ ನಡೆಸಿದ್ದಾರೆ. ಹಂತಕರ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ದೇವರ ಹೆಸರು ಹೇಳಿಕೊಂಡು ಹಣ ವಸೂಲಿ ಮಾಡುತ್ತಿದ್ದವರಿಗೆ ಗ್ರಾಮಸ್ಥರೇ ದೇವಾಲಯದಲ್ಲಿ ಕೂಡಿ ಹಾಕಿ ಧರ್ಮದೇಟು ನೀಡಿರುವ ಘಟನೆ ದಾವಣಗೆರೆ ತಾಲೂಕು ಈಚಘಟ್ಟ ಗ್ರಾಮದಲ್ಲಿ ನಡೆದಿರುವಂಥದ್ದು. ರೇಣುಕಾ ಯಲ್ಲಮ್ಮ ದೇವಸ್ಥಾನ ನಿರ್ಮಾಣಕ್ಕೆ ಚಂದ ಎತ್ತುವ ನೆಪದಲ್ಲಿ ಗ್ರಾಮಕ್ಕೆ ಆಗಮಿಸಿದ ಆರು ಜನರ ತಂಡ ಏಕಾಏಕಿ ಮನೆಗಳಿಗೆ ನುಗ್ಗಿ ಹಣ ವಸೂಲಿಗೆ ಮಾಡಿದೆ ಎಂದು ಆರೋಪಿಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಕಾರೇಹಳ್ಳಿ ದಾಸರಕಟ್ಟೆ ಗ್ರಾಮದವರು ಎಂದು ಹೇಳಿಕೊಂಡು ಕಿಡಿಗೇಡಿಗಳು ಬಂದಿದ್ದಾರೆ. ಜಿಲ್ಲೆಯ ಸುಮಾರು ಇಪ್ಪತ್ತು ಹಳ್ಳಿಗಳಲ್ಲಿ ಒಂದೊಂದು ಮನೆಯಲ್ಲಿ ಒಂದು ಸಾವಿರದಿಂದ ಐದು ಸಾವಿರದವರೆಗೆ ಹಣ ವಸೂಲಿ ಮಾಡಿದ್ದಾರೆ ಎನ್ನಲಾಗಿದೆ.
ಬೆಳಗ್ಗೆ ಎಂಟೂವರೆಗೆ ಬಂದಾರೆ. ಅಲ್ಲಿ ಸುಲ್ತಾನಪುರದಿಂದ ಒಬ್ಬರು ಫೋನ್ ಮಾಡ್ಯಾರ. ಇವರು ಕ್ಯಾಮ್ರಾ ನೋಡಿ ಅಲ್ಲಿ ಮೊಬೈಲ್ ಹಾಕಿ ಅವ್ರ ಮನೆ ಕ್ಯಾಮ್ರಾ ಇದೆ. ಅವಾಗ ನೋಡಿ ಮೇಲೆ ಇವರೇ ನಿನ್ನೆ ಬಂದಿದ್ರು ಅಂತೇಳಿ ಅವರು ಇಳಿದಾರೆ. ಅಲ್ಲಿ ಇಳಿದ ಮೇಲೆ ಫಸ್ಟ್ ಕೇಳಿದಾರೆ, ಅವ್ರ ಮನೆ ಒಬ್ಬರೇ ಇದ್ರಂತೆ ಹೆಣ್ಮಕ್ಳು ಸುಲ್ತಾನಪುರದಲ್ಲಿ.
ಬೆದರ್ನ ಯದಲಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಹೆಚ್ಚಾಗುತ್ತಿದ್ದು, ಬಿಂದಿಗೆ ಹಿಡಿದು ಜನರು ಅಲೆದಾಡುವ ಪರಿಸ್ಥಿತಿ ಎದುರಾಗಿದೆ. ದಲಿತರು ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಕಾಲೋನಿಯಲ್ಲಿ ಕಳೆದ ಎರಡು ಮೂರು ತಿಂಗಳಿನಿಂದ ನೀರಿನ ಮೋಟಾರ್ ಕೆಟ್ಟು ನಿಂತರೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದುರಸ್ತಿಗೊಳಿಸುತ್ತಿಲ್ಲ. ಇದರಿಂದಾಗಿ ಅರವತ್ತು ಕುಟುಂಬಗಳು ಕುಡಿಯುವ ನೀರಿಗಾಗಿ ನಿತ್ಯ ಅಲೆದಾಡುವ ಸ್ಥಿತಿ ಬಂದಿದೆ. ಸಮಸ್ಯೆ ಬಗ್ಗೆ ಅದೆಷ್ಟೇ ಗಮನಕ್ಕೆ ತಂದರೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಮತ ಕೇಳಲು ಬರುವವರು ತಮ್ಮ ಸಮಸ್ಯೆ ಬಗೆಹರಿಸುತ್ತಿಲ್ಲ, ಏನಾದರೂ ಮಾಡಿ ನಮಗೆ ನೀರು ಕುಡಿಯಲು ವ್ಯವಸ್ಥೆ ಮಾಡಿಕೊಡಿ ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಮಂಡ್ಯದ ಕಾವೇರಿ ನಡುಗಡ್ಡೆಯಲ್ಲಿರುವ ಸರ್ವಧರ್ಮ ಆಶ್ರಮದಲ್ಲಿ ಬಣ ಬಡಿದಾಟ ಜೋರಾಗಿದೆ. ಮಂಡ್ಯ ಶ್ರೀರಂಗಪಟ್ಟಣದ ತಾಲೂಕಿನ ಬೆಳಗೋಳದ ಬಳಿ ಇರುವ ಸರ್ವಧರ್ಮ ಆಶ್ರಮದ ಉತ್ತರಾಧಿಕಾರದ ಪಟ್ಟಕ್ಕಾಗಿ ಅಕ್ಕ ತಮ್ಮನ ಬೆಂಬಲಿಗರ ನಡುವೆ ಕಲಹ ಏರ್ಪಟ್ಟಿದೆ. ಆಶ್ರಮದ ಪೀಠಾಧ್ಯಕ್ಷ ಸ್ಥಾನಕ್ಕೆ ಅಕ್ಕ ತಮ್ಮ ಹಾಗೂ ತಮ್ಮ ಕರಣ್ ಕಬೀರ್ ನಡುವೆ ಜಗಳ ನಡೆದಿರುವಂಥದ್ದು. ಅಕ್ಕ ತಮ್ಮನ ಬಣ ಬಡಿದಾಟಕ್ಕೆ ಇದೀಗ ಅಕ್ಕ ಹಾಗೂ ಆಕೆಯ ಬೆಂಬಲಿಗರು ಬೀದಿಗೆ ಬಿದ್ದಿದ್ದಾರೆ. ತಮ್ಮನ ಕಡೆಯ ಬೆಂಬಲಿಗರು ಅಕ್ಕ ಹಾಗೂ ಆಕೆಯ ಬೆಂಬಲಿಗರನ್ನ ಹೊಡೆದು ಹೊರಗೆ ಕಳಿಸುವ ಮೂಲಕ ದೌರ್ಜನ್ಯವನ್ನು ಎಸಗಿದ್ದಾರೆ. ತುಂಗಭದ್ರಾ ಜಲಾಶಯಕ್ಕೆ ಕ್ರಸ್ಟ್ ಗೇಟ್ಗಳ ಅಳವಡಿಕೆ ಹಿನ್ನೆಲೆಯಲ್ಲಿ ಹಳೆ ಗೇಟ್ಗಳ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದ್ದು, ಕಾರ್ಮಿಕರು ಹದಿನೆಂಟನೇ ಕ್ರಸ್ಟ್ ಗೇಟ್ನ ಒಂದು ಭಾಗವನ್ನು ಕತ್ತರಿಸಿ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆ ಹದಿನೆಂಟನೇ ಕ್ರಸ್ಟ್ ಗೇಟ್ ಕಟ್ ಮಾಡುವ ಮೂಲಕ ಕೆಲಸಕ್ಕೆ ಮುಂದಾಗಿದ್ರು. ಈಗ ಹದಿನೆಂಟನೇ ಹಳೆ ಕ್ರಸ್ಟ್ ಗೇಟ್ನ ಒಂದು ಭಾಗವನ್ನು ಕತ್ತರಿಸಿ ಕ್ರೇನ್ ಮೂಲಕ ಹೊರತೆಗೆಯುವಲ್ಲಿ ಕಾರ್ಮಿಕರ ತಂಡ ಯಶಸ್ವಿಯಾಗಿದ್ದು, ಕ್ರಸ್ಟ್ ಗೇಟ್ ಅಳವಡಿಕೆಗಾಗಿ ಪೂಜೆ ಸಹ ಮಾಡಲಾಗಿದೆ. ಸದ್ಯಕ್ಕೆ ಮೂವತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಹದಿನೈದು ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಸಿದ್ಧತೆ ನಡೀತಾ ಇದೆ.
ಸತತ ಎಂಟನೇ ದಿನವೂ ಬೆಂಗಳೂರು ಏರ್ಪೋರ್ಟ್ನಿಂದ ಹಾರಾಟ ನಡೆಸಬೇಕಿದ್ದ ನೂರ ಇಪ್ಪತ್ತೊಂದು ಇಂಡಿಗೋ ವಿಮಾನಗಳು ರದ್ದಾಗಿವೆ. ರದ್ದಾದ ವಿಮಾನಗಳ ಕುರಿತು ಪ್ರಯಾಣಿಕರಿಗೆ ಮೊದಲೇ ಮಾಹಿತಿ ನೀಡಲಾಗಿದ್ದು, ಏರ್ಪೋರ್ಟ್ಗೆ ಬಾರದಂತೆ ಏರ್ಲೈನ್ಸ್ ಸಿಬ್ಬಂದಿ ಸಂದೇಶ ರವಾನಿಸಿದ್ದಾರೆ. ಈ ನಡುವೆ ಸರಿಸುಮಾರು ಒಂದು ವಾರಗಳ ಕಾಲ ವಿಮಾನಗಳ ಸಂಚಾರದಲ್ಲಾದ ತೊಡಕಿನಿಂದ ಪ್ರಯಾಣಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಂಡ್ಯದಲ್ಲಿ ಸ್ಕೂಲ್ ಬಸ್ ತಡೆದು ಪುಂಡಾಟ ಮೆರೆದಿದ್ದ ಇಬ್ಬರು ಕಿಡಿಗೇಡಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಸಂಜೆ ವಡ್ಡರಹಳ್ಳಿ ಬಳಿ ಸ್ಕೂಲ್ ಬಸ್ ಅಡ್ಡ ಹಾಕಿ ಕಿರಣ್ ಹಾಗೂ ಗಿರೀಶ್ ಪುಂಡಾಟ ಮೆರೆದಿದ್ರು. ಅಲ್ಲದೆ ಆ ಬಸ್ನಲ್ಲಿದ್ದ ವಿದ್ಯಾರ್ಥಿನಿಯೊಬ್ಬಳನ್ನು ಕೆಳಗಿಳಿಸುವಂತೆ ಚಾಲಕನಿಗೆ ಬೆದರಿಕೆಯೊಡ್ಡಿದ್ರು. ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿತ್ತು. ಪ್ರಕರಣ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಖುದ್ದು ಎಸ್ ಪಿ ಬಾಲದಂಡಿ ಕ್ರಮ ಕೈಗೊಂಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಇಂತಹ ಕೆಲಸಗಳನ್ನು ಸಹಿಸುವುದಿಲ್ಲ ಎಂದು ಪ್ರಕಟಣೆ ಮೂಲಕ ಇತರೆ ಪುಂಡರಿಗೆ ಪೊಲೀಸ್ ಇಲಾಖೆ ಎಚ್ಚರಿಕೆ ನೀಡಿರುವಂಥದ್ದು.
ಅಣ್ಣ, ನೀವು ಬೈಕ್ ನಮ್ಮದು ಅದಕ್ಕೂ ಸಂಬಂಧ ಇಲ್ಲ. ನಾನು ಮಕ್ಳು ಬಿಡಕ್ಕೆ ಹೋಯ್ತಾ ಇರೋನು, ಆಯ್ತಾ? ನಿಮ್ದೇನಿದ್ರು ನಿಮ್ದೇನಿದ್ರು ಮನೇಲಿ ಮಾತಾಡಿ. ಕೀ ಎಲ್ಲ ಇಸ್ಕೊಳಂಗಿಲ್ಲ, ಕೀ ಎಲ್ಲ ತೆಗಿಯಂಗಿಲ್ಲ. ವಿಡಿಯೋ ಆಫ್ ಮಾಡಾಯ್ತು.
ನಾನು ಡಿಲೀಟ್ ಮಾಡಿ ಕೊಡಿ.